ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಿನ್ನೆ ಜಮ್ಮು ಕಾಶ್ಮೀರದ ಪೆಹಲ್ಗಾಂವಲ್ಲಿ ನಡೆದಂಥ ಒಂದು ಗುಂಡೇಟಿನ ಒಂದು ದುರ್ಘಟನೆ ಇದೆಯಲ್ಲ, ಅದು ಈಗ 28 ಜನರ ಕುಟುಂಬವನ್ನು ಅಕ್ಷರಶಃ ನಾಶ ಮಾಡಿಬಿಟ್ಟಿದೆ. ನಿನ್ನೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮಲ್ಲಿ ನಡೆದಂಥ ಪಾಕಿಸ್ತಾನ ಪ್ರಚೋದಿತ ಉಗ್ರರು ಪೆಹಲ್ಗಾಮಲ್ಲಿ ದೊಡ್ಡ ದುರ್ಘಟನೆಯನ್ನು ಮಾಡಿದ್ರು, ದೊಡ್ಡದಾದಂಥ ಘೋರ ದುರಂತವನ್ನು ಮಾಡಿದ್ರು. ಅಲ್ಲಿ ಬಂದಂಥ ಪ್ರವಾಸಿಗರನ್ನ ಗುಂಡಿಟ್ಟು ಸಾಯಿಸ್ಬಿಟ್ರು. ಅದಾದ ನಂತರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೂಡ ಅನೇಕ ಕ್ರಮಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಇದೀಗ CCS meeting ನಡೀತಾ ಇದೆ. ಅದರಲ್ಲಿ ಏನು ಡಿಸೈಡ್ ಆಗುತ್ತೆ ಕಾದು ನೋಡಬೇಕಾಗಿದೆ. ಯಾಕಂದರೆ ಅಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡುವಂಥ ಒಂದು ದೊಡ್ಡ ನಿರ್ಣಯವನ್ನು ಕೈಗೊಳ್ತಾರ ಅಥವಾ ಏರ್ ಸ್ಟ್ರೈಕ್ ಮಾಡುವಂಥ ದೊಡ್ಡ ನಿರ್ಣಯವನ್ನು ಕೈಗೊಳ್ತಾರ, ಆ ಮೀಟಿಂಗ್ನ ಔಟ್ಪುಟ್ ಏನು ಬರುತ್ತೆ ಎನ್ನುವ ಕುತೂಹಲದಲ್ಲಿ ಇಡೀ ಇಡೀ ದೇಶವೇ ಕಾದು ಕುಳಿತಿದೆ. ಭಾರತಕ್ಕೆ ಬೆಂಬಲವಾಗಿ ವಿದೇಶದ ಸರಿಸುಮಾರು 45 ರಾಷ್ಟ್ರಗಳು ಬೆಂಬಲವಾಗಿ ನಿಂತಿದೆ. ಅದರಲ್ಲೂ ದೊಡ್ಡಣ್ಣ ಟ್ರಂಪ್ ಬೆಂಬಲವಾಗಿ ನಿಂತಿದ್ದಾರೆ, ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಬೆಂಬಲವಾಗಿ ನಿಂತಿದ್ದಾರೆ. ಭಾರತ ಸರ್ಕಾರ ಏನೇ ಕ್ರಮ ಕೈಗೊಂಡ್ರು ಕೂಡ, ಏನೇ ಯುದ್ಧ ಮಾಡುವಂಥ ಪರಿಸ್ಥಿತಿ ಹೋದ್ರೂ ಕೂಡ ನಾವು ಭಾರತದ ಜೊತೆಗೆ ಇರ್ತೇವೆ ಎನ್ನುವ ಒಂದು ದೊಡ್ಡದಾದ ಘೋಷಣೆಯನ್ನು ಮಾಡಿದೆ. ಇದರ ನಡುವೆ ರಾಜತಾಂತ್ರಿಕವಾಗಿ ಒಳ್ಳೆಯ ಸಂಬಂಧ ಇದ್ರೂ ಕೂಡ, ರಾಜತಾಂತ್ರಿಕವಾಗಿ ಬೇರೆ ದೇಶಗಳು ಭಾರತಕ್ಕೆ ಸಪೋರ್ಟ್ ಮಾಡಿದ್ರು ಕೂಡ, ಭಾರತದ ಒಳಗೆ ಅನೇಕ ಕ್ರಿಮಿಕೀಟಗಳು ಭಾರತ ವಿರುದ್ಧವೇ ಮಾತನಾಡ್ತಾ ಇದೆ. ಅದರಲ್ಲೂ ಈ ಘಟನೆಗೆ, ಈ ದುರ್ಘಟನೆಗೆ ಪಾಕಿಸ್ತಾನ ಪ್ರಚೋದಿತ ಗುಂಡೇಟು ಹೊಡೆದಂಥ ಒಂದು ದುರಂತ ಇದೆಯಲ್ಲ, ಈ ದೊಡ್ಡದಾದಂಥ ಒಂದು ಘಟನೆ ಇದೆಯಲ್ಲ, ಅದಕ್ಕೆ ಮೋದಿಯೇ ಪರೋಕ್ಷವಾದ ಕಾರಣ ಎನ್ನುವಂಥ ಹೇಳಿಕೆಯನ್ನ ಸೋನಿಯಾ ಗಾಂಧಿಯ ಕುಟುಂಬಸ್ಥರು ಕೊಟ್ಟಿದ್ದಾರೆ. ಹಾಗಾದ್ರೆ ಮೋದಿಯ ವಿರುದ್ಧ ವಾಗ್ದಾಳಿ ಮಾಡಿದಂಥ ಸೋನಿಯಾ ಗಾಂಧಿ ಕುಟುಂಬಸ್ಥರು ಯಾರು ಎನ್ನುವುದನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಬಹುದು. ಎಸ್ ವೀಕ್ಷಕರೇ, ನಿನ್ನೆ ನಡೆದಂಥ ದೊಡ್ಡ ದುರ್ಘಟನೆ ಇದೆಯಲ್ಲ, ಅದು ಇಡೀ ವಿಶ್ವದಾದ್ಯಂತ ದೊಡ್ಡ ಸುದ್ದು ಮಾಡ್ತಾ ಇದೆ. ಯಾಕಂದ್ರೆ ಮಿನಿ ಸ್ವಿಟ್ಜರ್ಲೆಂಡ್ ಎನ್ನುವ ಹೆಸರನ್ನ ಪಡೆದುಕೊಂಡಂತ ಪೆಹಲ್ಗಾಮ್ನ 5 ಕಿಲೋಮೀಟರ್ ದೂರ ಇರುವಂತಹ ಬಸ್ರೆನ್ ಹುಲ್ಲುಗಾವಲಿನಲ್ಲಿ ನಡೆದಂಥ ಒಂದು ದೊಡ್ಡ ಶೂಟೌಟ್ ಇದೆಯಲ್ಲ, ಪಾಕಿಸ್ತಾನ ಪ್ರಚೋದಿತ ಉಗ್ರಗಾಮಿಗಳು, 6 ಜನ ಉಗ್ರಗಾಮಿಗಳು ಸಮವಸ್ತ್ರದಲ್ಲಿ ಬಂದು, ಅಂದರೆ ಸೈನ್ಯ ಸಮವಸ್ತ್ರದಲ್ಲಿ ಬಂದು ಉಗ್ರಗಾಮಿಗಳನ್ನ ಹಿಡಿದು ನಿಲ್ಲಿಸಿ ಅವರ ID ಕಾರ್ಡನ್ನು ನೋಡಿ ಇವರು ಹಿಂದೂಗಳೇ ಎನ್ನುವುದನ್ನು ಕನ್ಫರ್ಮ್ ಮಾಡಿಕೊಂಡು ಅವರ ತಲೆಗೆ ನೇರವಾಗಿ ಶೂಟ್ ಮಾಡಿದಂಥ ಒಂದು ದುರ್ಘಟನೆ ಇದೆಯಲ್ಲ, ಆ ದುರ್ಘಟನೆಯಲ್ಲಿ ಬರೋಬ್ಬರಿ 28 ಜನರ ಸಾವಾಗಿದೆ. ಜೊತೆಗೆ 20ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಈ ದುರ್ಘಟನೆಯಿಂದ ಇಡೀ ಇಡೀ ಪ್ರಪಂಚ ಒಂದು ಕಡೆ ಅಲ್ಲೋಲ ಕಲ್ಲೋಲವಾಗಿದೆ. ಯಾಕಂದ್ರೆ ಭಾರತ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರಾಷ್ಟ್ರದ ವಿರುದ್ಧ ಹರಿಹಾಯ್ದಿದ್ದಿಲ್ಲ, ಯಾವುದೇ ರಾಷ್ಟ್ರದ ವಿರುದ್ಧ ಯುದ್ಧ ಮಾಡಲಿಕ್ಕೆ ಮುಂದಾಗಿದ್ದಿಲ್ಲ. ಅಂತ ಶಾಂತಿ ರಾಷ್ಟ್ರಕ್ಕೆ ಇದೀಗ ಉಗ್ರಗಾಮಿಗಳು ನಿದ್ದೆಗೆಡಿಸುವಂತ ಒಂದು ಕಾರ್ಯವನ್ನ ಮಾಡಿ ಅವರ ಅಂತ್ಯಕ್ಕೆ ಅವರೇ ನಾಂದಿ ಹಾಡಿದ್ದಾರೆ ಎನ್ನುವುದು ಇದೀಗ ಸಾಬೀತಾಗ್ತಾ ಇದೆ. ಯಾಕಂದ್ರೆ ಈಗ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೂಡ ಒಂದು CCS meeting ಅನ್ನು ನಡೆದಿದೆ. CCS meeting ಅನ್ನು ಮಾಡ್ತಾ ಇದೆ. ಆ CCS meeting ನ ಔಟ್ಪುಟ್ ಏನ್ ಬರುತ್ತೆ? ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾರಾ ಅಥವಾ ಏರ್ ಸ್ಟ್ರೈಕ್ ಮಾಡ್ತಾರಾ ಅಥವಾ ಯುದ್ಧವೇ ಮಾಡ್ತಾರಾ ಅಥವಾ POK ವಶಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಫೈನಲ್ ಆದಂತ ಒಂದು ಪ್ಲಾನ್ ಅನ್ನು ಹಾಕೊಳ್ತಾರಾ? ಎಲ್ಲವೂ ಕೂಡ ಈಗ ಕಾದು ನೋಡಬೇಕಾಗಿದೆ. ಜೊತೆಗೆ ಅನೇಕ ರಾಷ್ಟ್ರಗಳು ಕೂಡ ಭಾರತದ ಬೆಂಬಲವಾಗಿ ನಿಂತಿದೆ. ಅಮೆರಿಕ, ನೀವು ಏನ್ ಮಾಡಿದ್ರು ಕೂಡ ನಾವು ಹೆಲ್ಪ್ ಮಾಡ್ತೇವೆ, ಯಾವುದೇ ನಿರ್ಧಾರ ಮಾಡಿದ್ರು ಕೂಡ ಅದು ನಿಮ್ಮ ನಿರ್ಧಾರ, ನಾವು ಸಪೋರ್ಟ್ ಮಾಡ್ತೇವೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದೆ. ಇದು ಡೊನಾಲ್ಡ್ ಟ್ರಂಪ್ ಅವರು ಆ ಮಾತನ್ನು ಹೇಳಿದ್ದಾರೆ. ಜೊತೆಗೆ ರಷ್ಯಾದ ಅಧ್ಯಕ್ಷರಾದಂತಹ ವ್ಲಾಡಿಮಿರ್ ಪುಟಿನ್ ಅವರು ಕೂಡ ಇಂಥ ಕೆಟ್ಟ ದುರ್ಘಟನೆಯನ್ನು ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಭಾರತ ಏನೇ ಕ್ರಮವನ್ನು ಕೈಗೊಂಡು ಕೂಡ ನಮ್ಮ ಹೃದಯ ಅವ್ರ ಜೊತೆ ಇರುತ್ತೆ ಅನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಜೊತೆಗೆ ಅನೇಕ ರಾಷ್ಟ್ರದ ಮುಖಂಡರು ಕೂಡ ಭಾರತದ ಪರವಾಗಿ ಮಾತನಾಡಿದ್ದಾರೆ. ಹೀಗಾಗಿ ಭಾರತಕ್ಕೆ ಒಂದು ನೈತಿಕ ಬೆಂಬಲ ಸಿಕ್ಕಂತಾಗಿದೆ. ಪಾಕಿಸ್ತಾನದ ಮೇಲೆ ಯುದ್ಧವೇ ಎನ್ನುವಂತಹ ಪರಿಸ್ಥಿತಿ ಇದೀಗ ನಿರ್ಮಾಣವಾಗುವಂತಹ ಹಂತಕ್ಕೆ ತಲುಪಿದೆ. ಇವೆಲ್ಲ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಭಾರತದ ಒಳಗಿನ ಅನೇಕ ಅನೇಕ ಜನರು ಬಿಜೆಪಿ ವಿರೋಧ ಮಾಡುವಂತಹ ಮನಸ್ಥಿತಿ ಅಂತ ಅನೇಕರು ಇಂಥ ಸಂದರ್ಭದಲ್ಲೂ ಕೂಡ ಒಟ್ಟಿಗಿರ್ಬೇಕಿತ್ತು, ಜೊತೆಗಿರ್ಬೇಕಿತ್ತು. ನೋಡಿ, ಅನೇಕ ಬಾರಿ ನಮ್ಮ CM Ibrahim, ಮುಖಂಡರಾದಂಥ CM Ibrahim ಅವರು ಬಿಜೆಪಿಯನ್ನು ದೂರ್ತಾರೆ. ಆದ್ರೆ ಇಂಥ ಸಮಯದಲ್ಲಿ ಅವರು ಹೇಳಿಕೆ ಕೊಡ್ತಾರೆ, ಅತ್ಯುತ್ತಮವಾದ ಅಥವಾ ದೇಶವನ್ನ ಒಗ್ಗಟ್ಟಿನಲ್ಲಿ ಕೂಡು ಮಾಡುವಂತ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದು ಎಲ್ಲರ ಮೆಚ್ಚುಗೆ ಪಾತ್ರವಾಗುತ್ತೆ. ಅವ್ರು ಹೇಳ್ತಾರೆ, ಯಾವುದೇ ಸಂದರ್ಭದಲ್ಲೂ ಕೂಡ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಮೋದಿಯ ಜೊತೆಗಿರ್ಬೇಕು, ಮೋದಿ ಏನೇ ನಿರ್ಣಯವನ್ನು ಕೈಗೊಂಡ್ರು ಕೂಡ ಎಲ್ಲ ಪಕ್ಷಗಳು ಒಂದಾಗಿ ಮೋದಿಗೆ ಕೈ ಬಲಪಡಿಸಬೇಕು ಎನ್ನುವ ಹೇಳಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅದು ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಆದ್ರೆ ಇದಕ್ಕೆ ವ್ಯತಿರಿಕ್ತವೆಂಬಂತೆ ಸೋನಿಯಾ ಗಾಂಧಿಯ ಕುಟುಂಬಸ್ಥರು ಮುಂದೇನು ರಾಜಕಾರಣಕ್ಕೆ ಬರ್ತಾರೆ ಎನ್ನುವ ಸುಳಿವನ್ನು ಕೊಟ್ಟಂತ ದೊಡ್ಡ ಉದ್ಯಮಿ ಸೋನಿಯಾ ಗಾಂಧಿಯವರ ಅಳಿಯ ರಾಬರ್ಟ್ ವಾಡ್ರಾ ಅವರು ಈಗ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಬರೋಬ್ಬರಿ 6 ನಿಮಿಷದ 33 ಸೆಕೆಂಡ್ ಇರುವಂತಹ ಒಂದು ವಿಡಿಯೋ ಇದೀಗ ದೊಡ್ಡದಾದ ಸದ್ದು ಮಾಡ್ತಾ ಇದೆ. ಅದಕ್ಕೆ ಪ್ರಚಾರ ಕೊಡಬೇಕು ಬೇಡವಾ ಅದೆಲ್ಲ ಬೇರೆ ಪ್ರಶ್ನೆ. ಆದ್ರೆ ಇಂತಹ ಸಮಯದಲ್ಲಿ ಸೋನಿಯಾ ಗಾಂಧಿ ಅಳಿಯ, ಪ್ರಿಯಾಂಕಾ ಗಾಂಧಿಯ ಗಂಡ ರಾಬರ್ಟ್ ವಾಡ್ರಾ ಅವರು ಹೇಳಿದಂತ ಒಂದು ಮಾತೀಗ ಎಲ್ಲರನ್ನ ರೊಚ್ಚಿಗೆಬ್ಬಿಸ್ತಾ ಇದೆ, ಎಲ್ಲರನ್ನ ಸಿಟ್ಟಿಗೆ ಬರುವಂತೆ ಮಾಡ್ತಿದೆ. ಮತ್ತು ಆ ವಿಡಿಯೋವನ್ನ ನೋಡ್ತಿದ್ರೆ ಎಂಥವ್ರಿಗೂ ಕೂಡ ರಕ್ತ ಕುದಿಯತ್ತೆ ಅಂತ ಮಾತನ್ನು ಹೇಳಿದ್ದಾರೆ. ಅವ್ರು ಏನಾದ್ರೂ ಅಸಮಾಧಾನ ಇತ್ತಂದ್ರೆ ಅದು ಇಂಥ ಘಟನೆಗಳ ಆದ ನಂತರ ಸ್ವಲ್ಪ ದಿನದ ನಂತರ ಹೇಳ್ಬೋದಿತ್ತು. ಜೊತೆಗೆ ಪ್ರತಿಭಟನೆ ಮಾಡ್ಲಿಕ್ಕೂ ಅವಕಾಶ ಇತ್ತು. ನೋಡಿ, ಹಿಜಾಬ್ ಪ್ರಕರಣ ಬಂದಾಗ ಅಥವಾ ವಕ್ಫ್ ಪ್ರಕರಣ ಬಂದಾಗ ಆ ಮಂಗಳೂರಿನಲ್ಲಿ ಮೊನ್ನೆ ಆಯ್ತಲ್ಲ ಪ್ರತಿಭಟನೆ, ಅದು ಎಷ್ಟು ಸೌಹಾರ್ದಯುತವಾಗಿ ಪ್ರತಿಭಟನೆ ನಡೀತಂದ್ರೆ ಮುಸ್ಲಿಂ ಸಂಘಟನೆಗಳು ಯಾವುದೇ ರಾಜಕೀಯ ಗೊಂದಲಕ್ಕೆ ಹೋಗದೆ ತಮ್ಮ ಪ್ರತಿಭಟನೆಯನ್ನ ಮಾಡಿದ್ದು ಮಂಗಳೂರಿನಲ್ಲಿ. ಯಾವುದೇ ರಾಜಕೀಯ ಮುಖಂಡರನ್ನ ಕರೆಯದೆ ತಮ್ಮ ವಿರೋಧ ಇದೆ ಅಂದ್ರೆ ವಕ್ಫ್ ಮಂಡಳಿಗೆ ತಂದಂತ ತಿದ್ದುಪಡಿಗೆ ವಿರೋಧವಾಗಿ ಅವರ ಒಂದು ಸಂಘಟನೆ ಅಥವಾ ಒಂದು ಪ್ರತಿಭಟನೆ ಇತ್ತು. ನೋಡಿ, ಪ್ರತಿಭಟನೆಗೆ ನಮ್ಮ ಸಂವಿಧಾನದಲ್ಲಿ ಹಕ್ಕಿದೆ, ಅದನ್ನು ಶಾಂತಿಯುತವಾಗಿ ಮಾಡುವಂತ ಹಕ್ಕಿದೆ. ಅದನ್ನು ಬಿಟ್ಟು ಪಶ್ಚಿಮ ಬಂಗಾಳದಲ್ಲಿ ಆದಂತಹ ಹಿಂಸಾಚಾರಕ್ಕೆ ಇಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಪ್ರತಿಭಟನೆ ಮಾಡಬೇಕು, ಅಸಮಾಧಾನ ಇತ್ತಂದ್ರೆ ಮೊನ್ನೆ ಮುಸ್ಲಿಂ ಮುಖಂಡರು ಮಂಗಳೂರಿನಲ್ಲಿ ಮಾಡಿದ್ರಲ್ಲ, ಅತ್ಯಂತ ಶಾಂತಿಯುತವಾಗಿ ಮುಖಂಡರು ಪ್ರತಿಭಟನೆ ಮಾಡಿದ್ರಲ್ಲ, ಅಂತ ಪ್ರತಿಭಟನೆಗೂ ಕೂಡ ಅವಕಾಶ ಇತ್ತು, ಅಂತ ಅಸಮಾಧಾನಕ್ಕೂ ಕೂಡ ನಿಮ್ಗೆ ವೇದಿಕೆ ಇತ್ತು. ಆದರೆ ಇಂಥ ಸಂದರ್ಭದಲ್ಲಿ ದೇಶವೇ ಸಂಕಷ್ಟದಲ್ಲಿರುವಾಗ 28 ಜನರ ಹೆಣ ಒಂದೇ ಕಡೆ ಇಟ್ಟಿರುವಾಗ, ಒಂದೇ ಕಡೆ ಬಿದ್ದಿರುವಾಗ ಭಾರತದ ವಿರುದ್ಧವೇ ಅಥವಾ ಈ ಹತ್ಯಾಕಾಂಡವನ್ನು ಸಮರ್ಥಿಸಿಕೊಂಡ ರೀತಿಯಲ್ಲಿ ಸೋನಿಯಾ ಗಾಂಧಿ ಅವರ ಅಳಿಯ ರಾಬರ್ಟ್ ವಾಡ್ರಾ ಅವರು ಮಾತಾಡಿದ್ದು ನಿಜಕ್ಕೂ ವಿಷಾದನೀಯ. ಹಾಗಾದ್ರೆ ಅವರು ಏನು ಹೇಳಿದ್ರು ಎನ್ನುವುದನ್ನು ನೋಡ್ತಾ ಹೋದ್ರೆ ಅವ್ರು ಹೇಳಿದಿಷ್ಟು ನೋಡಿ, ಈ ಭಯೋತ್ಪಾದಕರಿಗೆ ಯಾವುದೇ ಪ್ರೋಗ್ರೆಸ್ ಅನ್ನುವ ಅಂದ್ರೆ ಬೆಳವಣಿಗೆ ಉದ್ದೇಶವಿರುವುದಿಲ್ಲ. ಅವರನ್ನು ಏನಾದರೂ ಮಾಡಿ ಅವರ ಉದ್ದೇಶ ಒಂದೇ, ಇವರನ್ನು ಸಾಯಿಸಬೇಕು, ಇಂಥ ಅಂದ್ರೆ ಕೆಲವೊಬ್ಬರನ್ನು ಸಾಯಿಸಬೇಕು ಎನ್ನುವ ಎಜೆಂಡಾ ಇರುತ್ತೆ. ಆ ನಿಟ್ಟಿನಲ್ಲಿ ಭಯೋತ್ಪಾದಕರು ಮಾಡಿದ್ದು ಅಥವಾ ಉಗ್ರಗಾಮಿಗಳು ಮಾಡಿದ್ದು ಅಕ್ಷರಶಃ ಅಪರಾಧ. ಆದರೆ ಇಲ್ಲಿ ಒಂದನ್ನ ಗಮನಿಸಿಕೊಳ್ಬೇಕು, ಇದು ನನ್ನ ವೈಯಕ್ತಿಕ ಹೇಳಿಕೆ ಆಗಿರುತ್ತೆ, ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಹೇಳಿಕೆ ಆಗಲ್ಲ ಅಥವಾ ನಮ್ಮ ಕುಟುಂಬದ ಹೇಳಿಕೆ ಆಗಲ್ಲ ಎನ್ನುವ ಮಾತನ್ನ ಮುಂದುವರಿಸ್ತಾ ಅವ್ರು ಹೇಳ್ತಾರೆ, ಇದಕ್ಕೆಲ್ಲ ಕಾರಣ ಮೋದಿಯವರು. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ನಡುವಿನ ಬಿರುಕು ದೊಡ್ಡದಾಗ್ತಾ ಇದೆ. ಅದು ಅನೇಕ ಕಾರಣ ಆಗಿರ್ಬೋದು, ವಕ್ಫ್ ಕಾರಣ ಆಗಿರ್ಬೋದು, ಹಿಜಾಬ್ ಪ್ರಕರಣ ಆಗಿರ್ಬೋದು, ಮತ್ತು ಹಿಂದೂ ಮುಸ್ಲಿಮರ ಮಧ್ಯೆ ಈಗ ಮೊದಲಿನಾಗಿಲ್ಲ. ಯಾವಾಗ ಮೋದಿ ಸರ್ಕಾರ ಬಂತಲ್ಲ, ಸುಮಾರು 11 ವರ್ಷದಿಂದ ಈಗ ಹಿಂದೂ ಮುಸ್ಲಿಮರು ತುಂಬಾ ದೂರ ದೂರ ಸರಿತಾ ಇದ್ದಾರೆ ಮತ್ತು ಅವರ ಮಧ್ಯೆ ವೈಷಮ್ಯ ಬೆಳೀತಾ ಇದೆ. ಹಾಗಾಗಿ ಮುಸ್ಲಿಮರಿಗೆ ಅನಿಸ್ತಾ ಇದೆ, ಅಲ್ಪಸಂಖ್ಯಾತರಿಗೆ ಅನಿಸ್ತಾ ಇದೆ, ನಾವು ಇಲ್ಲಿ ಸೇಫ್ ಅಲ್ಲ, ನಾವೇನೋ ಕಷ್ಟದಲ್ಲಿ ಇದ್ದೇವೆ ಎನ್ನುವ ಒಂದು ಫೀಲಿಂಗ್ ಮುಸ್ಲಿಮರಿಗೆ ಬರ್ತಾ ಇದೆ. ಯಾಕಂದ್ರೆ ಮಸೀದಿಗಳು ನೋಡ್ತಾ ಇದ್ದಾರೆ, ಚರ್ಚ್ಗಳು ನೋಡ್ತಾ ಇದ್ದಾರೆ, ಹೀಗೆ ಅನೇಕ ಅಲ್ಪಸಂಖ್ಯಾತರಿಗೆ ಹೀಗೆ ಭಾರತದಲ್ಲಿ ಸೇಫ್ ಅಲ್ಲ ಎನ್ನುವ ಒಂದು ಫೀಲಿಂಗ್ ಬರ್ತಾ ಇದೆ. ಈ ಫೀಲಿಂಗ್ಸ್ ಅನ್ನ ಈ ಭಯೋತ್ಪಾದಕರು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗಾಗಿ ನಿನ್ನೆ ಪ್ರವಾಸಕ್ಕೆ ಬಂದಿದ್ದಂತ ಪೆಹಲ್ಗಾಮ್ನ ಈ ಬಸ್ರೇನ್ ಪ್ರದೇಶ ಇದೆ, ಅಲ್ಲಿ ಬಂದಿದ್ದಂತ ಪ್ರವಾಸಿಗರನ್ನ ಗುಂಡಿಟ್ಟು ಗುಂಡಿಟ್ಟು ಕೊಲ್ಲುವುದಕ್ಕಿಂತ ಮೊದಲು ಅವರ ಜಾತಿ, ಧರ್ಮ, ಹೆಸರನ್ನ ನೋಡಿ ಹಿಂದೂಗಳನ್ನ ಮಾತ್ರ ಹತ್ಯೆಯನ್ನು ಮಾಡಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಇಲ್ಲಿ ಯಾವಾಗ ಹಿಂದೂಗಳು ಮುಸ್ಲಿಮರ ವಿರುದ್ಧ ಅಟ್ಯಾಕ್ ಮಾಡಲು ಶುರು ಮಾಡಿದ್ರಲ್ಲ, ಯಾವಾಗ ಮುಸ್ಲಿಮರು ಇಲ್ಲಿ ಸೇಫ್ ಅಲ್ಲ, ನಾವು ಇಲ್ಲಿ ಚೆನ್ನಾಗಿ ಬದುಕ್ತಾ ಇಲ್ಲ ಎನ್ನುವ ಫೀಲಿಂಗ್ ಬಂದಾಗ ಈ ಫೀಲಿಂಗ್ ಭಯೋತ್ಪಾದಕರಿಗೆ ಅರ್ಥವಾಗಿದೆ. ಹಾಗಾಗಿ ಅವರು ಹಿಂದೂಗಳನ್ನ ಹೆಕ್ಕಿ ಹೆಕ್ಕಿ ಹೊಡೆದಿದ್ದಾರೆ, ಅವರನ್ನ ನೇರವಾಗಿ ಗುಂಡಿಟ್ಟು ಸಾಯಿಸಿದ್ದಾರೆ. ಜೊತೆಗೆ ಮೋದಿಗೆ ಹೇಳಿ ಎನ್ನುವ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಮೋದಿಯವರು ಕೂಡ ಇದನ್ನು ಗಮನಿಸಬೇಕಾಗತ್ತೆ. ಯಾಕಂದ್ರೆ ಹಿಂದೂಗಳು ಯಾವಾಗ ಮುಸ್ಲಿಮರ ಮೇಲೆ ಅಟ್ಯಾಕ್ ಮಾಡ್ತಾರೆ, ಯಾವಾಗ ಹಿಂದೂ ಮುಸ್ಲಿಮರ ಮಧ್ಯೆ ವೈಷಮ್ಯವನ್ನು ಮಾಡುವಂತ ಒಂದು ವಿಷ ಬೀಜವನ್ನ ಯಾವಾಗ ಬಿಜೆಪಿ ಮಾಡುತ್ತಲ್ಲ, ಆಗ ಇಂಥ ಪ್ರಕರಣಗಳು ನಡೆಯುತ್ತೆ. ಹಾಗಾಗಿ ಇನ್ನು ಮುಂದೆ ಆದ್ರೂ ಕೂಡ ಹಿಂದೂ ಮತ್ತು ಮುಸ್ಲಿಮರು ಚೆನ್ನಾಗಿ ಬದುಕಬೇಕು. ಕೋವಿಡ್ ಟೈಮಲ್ಲಿ ಹಿಂದೂ ಮುಸ್ಲಿಮರು ಚೆನ್ನಾಗಿ ಬದುಕಿದ್ರು. ಆದ್ರೆ ಇದೀಗ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ದೊಡ್ಡದಾದಂಥ ಬಿರುಕು ಬರಲಿಕ್ಕೆ ಬಿಜೆಪಿ ಕಾರಣ, ಅದರಲ್ಲೂ ಮೋದಿಯೇ ಕಾರಣ ಎನ್ನುವ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಇದು ನನ್ನ ವೈಯಕ್ತಿಕ ಹೇಳಿಕೆ ಎನ್ನುವ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಜೊತೆಗೆ ಮುಸ್ಲಿಮರ ಜೊತೆಗೆ ಕ್ರಿಶ್ಚಿಯನ್ರು ಕೂಡ ಸೇಫ್ ಇಲ್ಲ, ಅಲ್ಪಸಂಖ್ಯಾತರು ಯಾವ ಅಲ್ಪಸಂಖ್ಯಾತರು ಕೂಡ ಭಾರತ ದೇಶದಲ್ಲಿ ಸೇಫ್ ಇಲ್ಲ. ಜೊತೆಗೆ ಅವರಿಗೆ ಒಂಥರ ಅನಿಸ್ತಾ ಇದೆ, ಇಲ್ಲಿ ನಮಗೆ ಬೆಲೆ ಇಲ್ಲ ಅಥವಾ ಇಲ್ಲಿ ನಮಗೆ ಸೇಫ್ ಅಲ್ಲ ಎನ್ನುವ ಒಂದು ಫೀಲಿಂಗ್ಸ್ ಬರ್ತಾ ಇದೆ. ಹಾಗಾಗಿ ಇದನ್ನ ಅರ್ಥಕೊಂಡಂತ ಭಯೋತ್ಪಾದಕರು ಇದೀಗ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ್ರೆ ಮುಸ್ಲಿಮರನ್ನ ಅಟ್ಯಾಕ್ ಮಾಡ್ತಿದ್ದಂತೆ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಒಬ್ಬೊಬ್ಬರನ್ನೇ ಹತ್ಯಾಕಾಂಡ ಮಾಡಿದ್ದಾರೆ ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನೋಡಿ, ಒಂದಂತೂ ಸತ್ಯ, ಈ ಪ್ರಕರಣವನ್ನ ಹೈಲೈಟ್ ಮಾಡಬೇಕು ಬಿಡಬೇಕು ಎನ್ನುವುದನ್ನೇ ನಮ್ಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇಂಥ ಸಮಯದಲ್ಲಿ ಯಾವುದಾದ್ರೂ ನಿಮ್ಗೆ ಅಪಸ್ವರ ಇತ್ತಂದ್ರೆ ಇವೆಲ್ಲ ಮುಗಿದ ನಂತರ ಒಂದು ಏರ್ ಸ್ಟ್ರೈಕೋ, ಒಂದು ಸರ್ಜಿಕಲ್ ಸ್ಟ್ರೈಕೋ ಅಥವಾ ಹತ್ಯಾಕಾಂಡ ಮಾಡಿದ ಉಗ್ರರನ್ನು ಸದೆಬಡಿದ ನಂತರ ನೀವು ನಿಮ್ಮ ಪ್ರಕರಣವನ್ನ, ನೀವು ನಿಮ್ಮ ಅನಿಸಿಕೆಗಳನ್ನ ಹೇಳ್ಬೋದಿತ್ತು. ಆದರೆ ಏನನ್ನೂ ಹೇಳಿ ಹೊರಟು ಅಥವಾ ಮುಸ್ಲಿಮರಿಗೆ ಅನ್ಯಾಯವಾಗ್ತಾ ಇದೆ ಎನ್ನುವ ಸ್ಟೇಟ್ಮೆಂಟ್ ಇಟ್ಕೊಂಡು ಭಯೋತ್ಪಾದಕರು ಮಾಡಿದ ಹತ್ಯಾಕಾಂಡವು ಸಮರ್ಥಿಸಿಕೊಳ್ಳುವಂತ ನಿಮ್ಮ ಬುದ್ಧಿವಂತಿಕೆಗೆ ಯಾವ ಶಬ್ದದಲ್ಲಿ ನಿಮ್ಗೆ ಹೊಗಳಬೇಕು, ಬೈಬೇಕು ಎನ್ನುವುದನ್ನು ಅರ್ಥನೇ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ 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 ಒಬ್ಬೊಬ್ಬರ ತಲೆಗೆ ಗುಂಡೆಟ್ಟು ಹಾಕಿ ಹತ್ಯೆ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಭಯೋತ್ಪಾದಕರ ಪರವಾಗಿ ಮಾತನಾಡುವ ಭರದಲ್ಲಿ ನಮ್ಮ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಬಿರುಕನ್ನು ತಂದು ಅದೇ ಕಾರಣಕ್ಕಾಗಿ ಭಯೋತ್ಪಾದಕರು ಹಿಂದೂಗಳನ್ನ ಹತ್ಯೆ ಮಾಡಿದ್ದಾರೆ ಎನ್ನುವ ನಿಮ್ಮ ನೇರ ಆರೋಪ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಯಾವೆಲ್ಲ ಈ ಈ ಈ ಈ ಮಾತು, ಈ ಸ್ಟೇಟ್ಮೆಂಟ್ ಯಾವೆಲ್ಲ ತಿರುವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಈ ಮಾತಿಗೆ ಸದ್ಯಕ್ಕೆ ಹೆಚ್ಚು ಬೆಲೆ ಬರೋದಿಲ್ಲ. ಯಾಕಂದ್ರೆ ಈಗ ಎಲ್ಲರೂ ಕೂಡ, ಇಡೀ ದೇಶವೇ ಕೂಡ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಏರ್ ಸ್ಟ್ರೈಕ್ ಕಡೆ ಮುಖ ಮಾಡಿ ನಿಂತಿದೆ. ಮತ್ತು ಇಂಥ ಸಂದರ್ಭದಲ್ಲಿ 28 ಜನರನ್ನ ಕಳೆದುಕೊಂಡಂತ ಕುಟುಂಬದ ಜೊತೆ ಇಡೀ ಭಾರತ ದೇಶವೇ ನಿಂತಿದೆ. ಇದರ ಹೊರತಾಗಿ ಈಗ ಮೋದಿಯವರಿಗೂ ಕೂಡ ಒಂದಂತೂ ಸ್ಪಷ್ಟವಾಗಿದೆ, ಈ ಮುಸ್ಲಿಂ ಭಯೋತ್ಪಾದಕರನ್ನ ಎಲ್ಲಿಯ ತನಕ ಜೀವಂತವಾಗಿ ಇಟ್ಕೊಳ್ಳಿಕ್ಕೆ ಎಲ್ಲರೂ ಬಯಸ್ತಾರಲ್ಲ, ಅಲ್ಲಿಯ ತನಕ ಯಾವ ರಾಷ್ಟ್ರವೂ ನೆಮ್ಮದಿಯಿಂದ ನಿದ್ದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಎನ್ನುವುದು ಇದೀಗ ಕೇಂದ್ರ ಸರ್ಕಾರಕ್ಕೂ ಮನವರಿಕೆ ಆಗಿದೆ. ಹಾಗಾಗಿ ಇದೀಗ CCS meeting ನಡೀತಿದೆ. ಮೀಟಿಂಗ್ನಲ್ಲಿ ಎಲ್ಲ ಗೋಪ್ಯ ವಿಷಯಗಳನ್ನ ಚರ್ಚೆ ಮಾಡಿ ಎಲ್ಲ ಬೇಕಾದ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಒಂದು ಮೆಸೇಜ್ ಅನ್ನು ಕಳಿಸಿ, ಯಾವುದೇ ಹಂತಕ್ಕಾದರೂ ಯಾವುದೇ ಟೈಮಲ್ಲಾದರೂ ಕೂಡ ನಾವು ಯುದ್ಧ ಮಾಡ್ತೇವೆ, ಅದಕ್ಕೆ ನಿಮ್ಮ ಸಹಕಾರವಿಲ್ಲದಿದ್ರೂ ಕೂಡ ನಿಮ್ಮ ವಿರೋಧ ಇರಲೇಬಾರದು. ನಿಮ್ಮ ರಾಜತಾಂತ್ರಿಕ ವ್ಯವಸ್ಥೆ ಎಲ್ಲವೂ ಸರಿಯಾಗಿರುತ್ತೆ, ಆದರೆ ಪಾಕಿಸ್ತಾನದ ವಿಷಯಕ್ಕೆ ಬಂದಾಗ ಮಾತ್ರ ಯಾರೂ ಇಲ್ಲಿ ಮೂಗನ್ನ ತೋರಿಸಬಾರ್ದು ಎನ್ನುವ ನೇರವಾದ ಎಚ್ಚರಿಕೆಯನ್ನ ಮಿತ್ರ ರಾಷ್ಟ್ರಗಳಿಗೆ ಕೊಟ್ಟು ಪಾಕಿಸ್ತಾನ ಜೊತೆಗೆ POK ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿರುವ ಉಗ್ರಗಾಮಿಗಳ ಶೆಲ್ಟರ್ ಅನ್ನ ಸದೆ ಬಡಿಯುವ ನಿಟ್ಟಿನಲ್ಲಿ ಈಗ ಒಂದು ದೊಡ್ಡದಾದಂಥ ಒಂದು ಪ್ಲಾನ್ ಅನ್ನು ಹಾಕೊಂಡಂತಿದೆ. ಏನೇ ಆಗಲಿ, ಭಾರತ ಸರ್ಕಾರವೂ ಕೂಡ ಉಗ್ರಗಾಮಿಗಳ ಮೇಲೆ ಅಟ್ಯಾಕ್ ಮಾಡುವ ಭರದಲ್ಲಿ ಯಾವುದೇ ಅನಾಥ ಕುಟುಂಬಗಳ ಮೇಲೆ, ಯಾವುದೇ ಮಕ್ಕಳ ಮರಿಗಳ ಮೇಲೆ ಅಟ್ಯಾಕ್ ಮಾಡದಿರಲು ಇದೀಗ ಮೋದಿ ಕೂಡ ಒಂದು ದೊಡ್ಡ ಪ್ರಯತ್ನವನ್ನ ಮತ್ತು ಸರಿಯಾದ ಪ್ಲಾನ್ ಅನ್ನು ಹಾಕೊಂಡಂತಿದೆ. ಯಾಕಂದ್ರೆ ಉಗ್ರಗಾಮಿಗಳು ಭಾರತ ಮೇಲೆ ಅಟ್ಯಾಕ್ ಮಾಡಿದ್ರು ಕೂಡ, ಭಾರತದ ಹತ್ಯಾಕಾಂಡ ಮಾಡಿದ್ರು ಕೂಡ, ನಾವು ಅವರ ಹತ್ಯಾಕಾಂಡವನ್ನು ಮಾಡುವ ಭರದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅವರ ಅಕ್ಕಪಕ್ಕ ಚಿಕ್ಕ ಚಿಕ್ಕ ಕುಟುಂಬಗಳಿರ್ತವೆ, ಎಲ್ಲವನ್ನು ನೋಡಿ ಅಳೆದು ತೂಗಿ ಅವರನ್ನ ನೇರವಾಗಿ ಗುಂಡಿಟ್ಟು ಸಾಯಿಸುವಂತ ಕಾರ್ಯಕ್ರಮಕ್ಕೆ ಭಾರತ ಸರ್ಕಾರ ಕೂಡ ಮುಂದಾಗಿದೆ.
ಏನೇ ಆಗಲಿ, ಇಂಥ ಸಂದರ್ಭದಲ್ಲಿ ಏನೇ ನಿಮಗೆ ಅಸಮಾಧಾನ ಇದ್ರೂ ಕೂಡ ಸ್ವಲ್ಪ ದಿನದ ಬಿಟ್ಟು ಸ್ವಲ್ಪ ದಿನದ ನಂತರ ಹೇಳಬೇಕಿತ್ತೇ ಹೊರತು, ನೀವು ಯಾರನ್ನೂ ಓಲೈಕೆ ಮಾಡಿಕೊಳ್ಳುವ ನೆಪದಲ್ಲಿ, ನೀವು ಯಾವುದೋ ಒಂದು ರಾಜಕೀಯ ಬೇಳೆಯನ್ನು ಬಯಸಿಕೊಳ್ಳುವ ನೆಪದಲ್ಲಿ ಹತ್ಯಾಕಾಂಡವೇ ಸರಿ ಎನ್ನುವ ನಿಮ್ಮ ಸಮರ್ಥನೆ ಇದೆಯಲ್ಲ, ಅದು ಯಾವ ಪದಕ್ಕೂ ಯಾವ ಕೆಟ್ಟ ಪದಕ್ಕೂ ನಿಲುಕದಂತ ಒಂದು ಶಬ್ದವಾಗಿದೆ. ಇನ್ನು ಮುಂದೆ ಆದರೂ ಇಂಥ ಹೇಳಿಕೆಯಿಂದ ದೂರ ಸರಿದು ಗಾಂಧಿ ಕುಟುಂಬಸ್ಥರು ದೇಶಭಕ್ತಿಯನ್ನು ಮೆರೆಯಲೇಬೇಕಾಗಿದೆ. ಜೊತೆಗೆ ಇದು ವೈಯಕ್ತಿಕ ಹೇಳಿಕೆ ಎನ್ನುವ ಹೇಳಿಕೆಯನ್ನು ಕೊಟ್ಟಿದ್ರು ಕೂಡ ಇದು ಕಾಂಗ್ರೆಸ್ ಪಕ್ಷಕ್ಕೆ ಮುಳುವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.